ಪ್ರತಿಯೊಂದು ಇಂಟರ್ವ್ಯೂಗಳು ಏನಾದರೂ ಈಗ ನೀವು ಮಾತಾಡ್ತಾ ಇರುವಾಗ ಅದರಲ್ಲಿ ಹೆಚ್ಚು ಟ್ರೋಲ್ ಮಾಡೋರೇ ಜಾಸ್ತಿ ಈ ರೀತಿ ಹೇಳಿದಾರೆ ಆ ರೀತಿ ಹೇಳಿದಾರೆ ಅಂತೇಳಿ ನೀವು ಆಲ್ರೆಡಿ ಟ್ರೋಲ್ ಪೇಜ್ಗಳನ್ನು ನೋಡಿರ್ತೀರಿ ಯಾವತ್ತಾದರೂ ನಾನು ಮಾತಾಡಲೇಬಾರ್ದು ಅಂತ ಡಿಸೈಡ್ ಮಾಡಿದ್ದಿದ್ಯಾ ಈ ಈ ಇಂಥ ಟ್ರೋಲ್ ನೋಡಿ ನೋಡಿ ಹರ್ಟ್ ಆಗಿದ್ದು ಅಥವಾ ಬ್ರೇಕ್ ಡೌನ್ ಆಗಿದ್ದು ಅಂತ ಸಿಚುವೇಷನ್ ಏನಾದ್ರು ಇದೆಯಾ ಅಂತ ಬಿಕಾಸ್ ಯಾವ್ದೇ ಒಬ್ಬ ಮನುಷ್ಯ ಅಂದ್ರು ಪಾಸಿಟಿವ್ ಬಂದಾಗ ಎಷ್ಟು ಖುಷಿ ಆಗುತ್ತೋ ನೆಗೆಟಿವ್ ಬಂದಾಗ ಅಷ್ಟೇ ಬೇಸರ ಕೂಡ ಆಗುತ್ತೆ ಮನುಷ್ಯ ಅಂತ ಹೇಳಿ ಸನ್ಮಾನ ಮಾಡ್ದಾಗ ಎಷ್ಟು ಖುಷಿ ಅನ್ಭೋಗಿಸ್ತೀವೋ ಅವಮಾನ ಮಾಡಿದಾಗ ಅಷ್ಟೇ ಖುಷಿ ಅನ್ಬಗ್ಸ್ಬೇಕು ಅದನ್ನ ನಾನು ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ ಆರ ಹಾಕ್ಸ್ಕೊಳಕ್ ಮಾತ್ರ ಗೊತ್ತು ಓಡಿಸ್ಕೊಳ್ಳೋಕೆ ಗೊತ್ತಿಲ್ವಾ ಹಂಗೆ ಎರಡ್ರೂ ಒಳ್ಳೆ ರೀತಿ ಒಳ್ಳೆ ರೀತಿಯೇ ಹೋಗ್ತಾ ಇರ್ತೀನಿ ಯಾಕೆ ಅಂತ ಹೇಳಿದ್ರೆ ನಾನು ಒಸುಬ್ಬ ಆಗಿದ್ದಿದ್ರೆ ಇಂಡಸ್ಟ್ರಿಗೆ ಅದನ್ನು ನಾನು ನನಗೆ ಡೈಜೆಸ್ಟ್ ಮಾಡ್ಕೊಳೋ ಆಗ್ತಾ ಇರಲಿಲ್ಲ ನಮ್ಮಅಪ್ಪನೂ ಇಂಡಸ್ಟ್ರಿಯಿಂದನೇ ಬಂದಿರೋದ್ರಿಂದ ಅದೇ ಮನೆಯಿಂದ ನಾನು ಬಂದಿರೋದು ಅದು ನನಗೆ ಅನ್ಸಲ್ಲ ಅವಮಾನಗಳು ಕಾಂಟ್ರವರ್ಸೀಸು ನಾವೇನೇ ಕಾಲು ಕಾಲೆಳೆಯೋದು ಕಮೆಂಟ್ ಮಾಡೋದು ನೆಗೆಟಿವ್ ಮಾಡೋದು ಟ್ರೋಲ್ ಮಾಡೋದು ರೋಸ್ಟ್ ಮಾಡೋದು ಇದ್ದಿದ್ದೆ ಅದು ತಲೆ ಕಟ್ಸ್ಕೊಬಾರ್ದು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು ನಿಮಗೆ ಎಂಗೇಜ್ಮೆಂಟ್ ಜಾಸ್ತಿ ಸಿಗೋದು ಅದರಿಂದ ಅಲ್ಲ ನಾನು ಹೇಳ್ತೀನಿ ನನ್ನ ಪೇಜಲ್ ಆದ್ರೂ ಓಡಿಸ್ತಾ ಇರ್ತೀನಿ ನನ್ನ ಪೇಜಲ್ಲಿ ಒಂದ್ ಒನ್ ಮಿಲಿಯನ್ ನೋಡಿದ್ರೆ ಇನ್ನೊಂದು ಪೇಜಲ್ಲಿ ಇನ್ನೊಂದು ಮಿಲಿಯನ್ ನೋಡಿರುತ್ತೆ ಓ ಇಪ್ಪತ್ತು ಲಕ್ಷ ಜನ ಸರಿ ಗುಡ್ ನೈಸ್ ಖುಷಿ ಅಂತ ಅನ್ಸುತ್ತೆ ಎಷ್ಟೋ ಜನಕ್ಕೆ ನೋಡಿ ಕ್ಯಾಶುವಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಇವಾಗ ನೀವೇ ಸಿನಿಮಾ ಪ್ರಮೋಷನ್ಸ್ ಹೋಗ್ತೀರಾ ಹೊಸೊಬ್ಬರುದ್ದಾಗಿರುತ್ತೆ ಆಗಿರುತ್ತೆ ಸೀನಿಯರ್ಸ್ ಆಗಿರುತ್ತೆ ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇಲ್ಲ ಕ್ಯಾಶುವಲ್ ಆಗಿ ಹೇಳ್ತಿರೋದು ದುಡ್ಡು ಕೊಟ್ಬಿಟ್ಟು ಕಮೆಂಟ್ಸ್ ಹಾಕ್ತಾರೆ ಇಷ್ಟು ಲೈಕ್ಸ್ ಅಂತ ದುಡ್ಡು ಕೊಟ್ಬಿಟ್ಟು ಲೈಕ್ಸ್ ಕೊಡಿಸ್ತಾರೆ ದುಡ್ಡು ಕೊಟ್ಬಿಟ್ಟು ವ್ಯೂಸ್ ಮಾಡಿಸ್ತಾರೆ ನಂದು ಏನೂ ಬೇಡ ಸುಮ್ಮನೆ ಇಲ್ಲಿ ಕೂತಿರೋ ಜಾಗದಲ್ಲಿ ಕೂತ್ಕೊಂಡು ಪೋಸ್ಟ್ ಮಾಡೋದ್ರೆ ಸಾಕು ಮಿಲ್ಲೇ ನೋಡುತ್ತೆ ನನ್ನ ವೀಡಿಯೋ ಸಾಕು ಖುಷಿ ಇದೆಯಪ್ಪ ಇನ್ನೇನಕ್ಕೆ ನಾನು ಬೇಜಾರು ಮಾಡ್ಕೊಬೇಕು ರೀಚ್ ಆಗ್ತಾ ಇನ್ನೊಂದು ಒಂದು ಖುಷಿ ಇದೆ ನೆಗೆಟಿವ್ ಸೈಡೆ ನಾವು ಹುಡ್ಕೊಂಡು ಹೋಗ್ತಿದ್ರೆ ಪಾಸಿಟಿವ್ ಸೈಡ್ ಅನ್ನೋದು ಒಂದಿರುತ್ತೆ ಕಾಮಾಲಯ ಕಣ್ಣಿಗೆ ಎಲ್ಲರೂ ಅಳ್ದಿನೇ ಅಂತ ಹೇಳಿದ್ರು ಅಪ್ಪ ಹೇಳ್ತಾ ಇದ್ರು ಕಾಮಾಲಯ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಅದೇ ತರ ಅವ್ರ ಮಗನೂ ಅದನ್ನೇ ಹೇಳ್ತಾ ಇದೀನಿ ನಿಮ್ಮ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಕಾಣ್ತಿದೆ ಅಂತ ಹೇಳಿದ್ರೆ ಖುಷಿನೇ ತೊಂದರೆ ಇಲ್ಲ ನೀವು ಮಾಡೋದು ನೀವು ಮಾಡ್ತೀರಿ ನಾನು ಮಾಡೋದು ನಾನು ಮಾಡ್ತಾರೆ ನಾನು ಬೆಳವಣಿಗೆ ನೀವು ನೋಡಿ ಖುಷಿ ಪಡಿ ನಿಮ್ಮ ಕಮೆಂಟ್ ನೋಡೋಣ ನಾನು ಖುಷಿ ಪಡ್ತಾ ಇರ್ತೀನಿ ಓಕೆ ಯಾವುದಾದ್ರೂ ಒಂದು ಕಮೆಂಟ್ ನೋಡಿ ತುಂಬಾ ಬೇಜಾರಾಗಿದ್ದು ಅಥವಾ ಈ ರೀತಿನೂ ಮಾಡ್ತಾರ ನನ್ಗೆ ಇಷ್ಟ ಹರ್ಟ್ ಆಗ್ತಾ ಇದೆ ಅಂತ ಅನ್ಸಿದ್ದು ಏನಾದ್ರು ಇದೆಯಾ ಹಾಂ ನಾನು ಕೆಟ್ಟದನ್ನು ಬೆಳೆಸೋಕೆ ಇಷ್ಟಪಡೋಲ್ಲ ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ ಓಕೆ ಇನ್ನು ಬಿಗ್ ಬಾಸ್ ನಲ್ಲಿ ಎಲ್ಲರಿಗೂ ಗೊತ್ತಿತ್ತು ನೀವು ಡ್ರೋನ್ ಒಂದು ವರ್ಷ ಆಯ್ತು ನಿಮಿಷ ಇಲ್ಲಿ ಇವರು ಪ್ರಶ್ನೆ ಕೇಳಿದಾಗ ಹೇಳೋದು ಒಂದನ್ನೇ ಹಳೇದನ್ನ ಪದೇ ಪದೇ ಕೆದಕಿ ಮಾಡಿದಾಗ ಗಾಯನ ದೊಡ್ಡದೇ ಕಾಣಿಸುತ್ತೆ ಅದೆಲ್ಲ ಬಿಟ್ಬಿಡಿ ನಾವೆಲ್ಲ ಆಚೆ ಬಂದ್ವಿ ತುಂಬಾ ಚೆನ್ನಾಗಿದ್ದೀವಿ ಎಲ್ರು ಮಾತಾಡ್ಸ್ತೀವಿ ಎಲ್ರು ಮಾತಾಡ್ತೀವಿ ನಾನು ಹೇಳೋದ್ ಕೇಳಿ ಫಸ್ಟ್ ನಾನ್ ಹೇಳೋದ್ ಕೇಳಿ ಎಲ್ಲ ಮಾತಾಡ್ಸ್ತೀವಿ ಚೆನ್ನಾಗಿ ಇದೀವಿ ಇವೆಲ್ಲ ಬಿಟ್ಬಿಡಿ ಹಳೇದನ್ನ ತಿರ್ಗ ಪದೇ ಪದೇ ಕೆದಕಿ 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 ಕೆತ್ೋರ್ತಿರ ಜನಕ್ಕೆ ತಿರ್ಗ ಇವ್ನೇನ್ ಗುರು ರಿಪೀಟೆಡ್ ಟೆಲಿಕಾಸ್ ಮಾಡ್ತಾವೆ ಅಂತ ಅನ್ಕಂತಾರೆ ಎಲ್ಲ ನಾವೆಲ್ಲ ಚೆನ್ನಾಗಿದ್ದೀವಿ ಎಲ್ಲರೂ ನೋಡ್ತಿದಾರೆ ಸೋಷಿಯಲ್ ಮೀಡಿಯಾ ಯಾರ್ಯಾರು ಸಿಗ್ತಾ ಇದ್ದೀವಿ ಭೇಟಿ ಮಾಡ್ತಿದೀವಿ ಅಂತ ಅದೆಲ್ಲ ಬೇಡ ಪ್ರತಾಪ್ ಅವ್ರ ಜಗದಲ್ಲಿ ಚೆನ್ನಾಗಿದ್ದಾರೆ ರಕ್ಷಕು ಓಕೆ ಸೊ ಇಬ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಭೇಟಿ ಮಾಡಿದ್ರೆ ಅವ್ರೆಲ್ಲೂ ಸಿಗೋದೇ ಇಲ್ಲ ಯಾರ ಕೈಗೂ ಸಿಗಲ್ಲ ಎಲ್ಲ ಕಡೆ ಸಿಗ್ತಾ ಇರ್ತೀನಿ ಕೈಗೂ ಸಿಗಲ್ಲ